ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯಲ್ಲಿ ಇರುವ ಹೊಯ್ಸಳ ಶಾಲೆಯ ಮಕ್ಕಳಿಂದ ಮಕ್ಕಳ ದಿನಾಚರಣೆ ಆಚರಿಸಿ ಆ ದಿನ ಶಾಲೆಯ ಮಕ್ಕಳ ಮನೋರಂಜನೆಗಾಗಿ ಶಾಲೆಯ ಮುಖ್ಯಸ್ಥರಾದ ಪ್ರೊಫೆಸರ್ ಪ್ರಶಾಂತ್ ಹಾಗೂ ಶಾಲೆಯ ಶಿಕ್ಷಕರುಗಳಾದ ಸೌಭಾಗ್ಯ ಮತ್ತು ಅರ್ಚನಾ ಇವರ ಸಹಯೋಗದೊಂದಿಗೆ ಮಕ್ಕಳಿಗೆ ಶ್ರೀ ಭುವರನಾಥ ಸ್ವಾಮಿ ಹಾಗೂ ಕೃಷ್ಣರಾಜಪೇಟೆಯ ಹೊಸ ಹೊಳಲಲ್ಲಿ ಇರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದರ್ಶನ ಮಾಡಿಸಿ ಆ ದೇವಸ್ಥಾನದ ಹೊರಾಂಗಣದಲ್ಲಿ ಮಕ್ಕಳಿಗೆ ಮನೋರಂಜನೆಗಾಗಿ ಸಣ್ಣ ಪುಟ್ಟ ಕ್ರೀಡಾ ಆಟಗಳನ್ನು ಆಡಿಸಿ ನೃತ್ಯಗಳನ್ನು ಮಾಡಿಸಿ ಮಕ್ಕಳಿಗೆ ಮಕ್ಕಳ ದಿನಾಚರಣೆಯ ಪ್ರಯುಕ್ತ ಮಕ್ಕಳ ಪ್ರೇಮಿಯಾದ ಜವಾಹರ್ಲಾಲ್ ನೆಹರು ಅವರ ಬಗ್ಗೆ ಶಾಲಾ ಶಿಕ್ಷಕರು ಅವರ ಬಗ್ಗೆ ಮಕ್ಕಳಿಗೆ ಗುಣಗಾನ ಮಾಡಿ ಮಕ್ಕಳಿಗೆ ಇವರ ಹಾದಿಯಲ್ಲಿ ನೀವು ಆಗಬೇಕು ಎಂದು ಕೇಳಿಕೊಳ್ಳುತ್ತಾರೆ. Rashtra Dhwani news channel reporter Ashwini M L L Gowda, B M Halli.
ಮಕ್ಕಳೇ, ಎಲ್ಲರಿಗೂ ನಮ್ಮ ಸಂಸ್ಥೆ ಪರವಾಗಿ ಮತ್ತೆ ನಿಮ್ಮ ಹೊಯ್ಸಳ ಸಂಸ್ಥೆ ಪರವಾಗಿ ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯ. Thank you ಹೇಳಿ. Thank you children. ಅಂದ್ರೆ ಜವಾಹರ್ಲಾಲ್ ನೆಹರು ಅವರ ಹುಟ್ಟಿದ ದಿನ. ಆದ್ರಿಂದ ನಾವು ಅವ್ರನ್ನ ಚಾಚಾ ನೆಹರು ಅಂತ ಕರಿತೀವಿ. ಯಾಕಪ್ಪ ಅಂದ್ರೆ ಅವ್ರಿಗೆ ಅವ್ರನ್ನ ಚಾಚಾ ನೆಹರು ಅಂತ ಕರೀತಾರೆ ಅವ್ರು ಹುಟ್ಟಿದ ಹಬ್ಬ.